Very good evening, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಲೋಕಲ್ ದಂಗಲ್ ವಿಶೇಷ ಕಾರ್ಯಕ್ರಮ. ನಾನು ಗಜೇಂದ್ರ. ಇವತ್ತು ನನ್ನ ಜೊತೆ ನನ್ನ ಸಹೋದ್ಯೋಗಿ ಪ್ರವೀಣ್ ಜಾಯ್ನ್ ಆಗಿದ್ದಾರೆ. ಪ್ರವೀಣ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಒಂದು ತುಮಕೂರಿನ ವಿಶ್ವವಿದ್ಯಾನಿಲಯದಲ್ಲಿ ಅಕ್ರಮ ನೇಮಕಾತಿಯ ವಾಸನೆ ಕೇಳಿ ಬರ್ತಾ ಇದೆ. ಎಲ್ಲಿಂದ ಆಯ್ತಿದು? ಯಾರ ಒಂದು ನೇಮಕಾತಿಯನ್ನ ಅಕ್ರಮವಾಗಿ ನೇಮಿಸ್ಕೊಂಡ್ರು? ಏನು ವಿಶ್ವವಿದ್ಯಾನಿಲಯದ ಕರ್ಮಕಾಂಡ? ಇವತ್ತೆಲ್ಲವೂ ಕೂಡ ಅಮೋಘ್ ಟಿವಿಯಲ್ಲಿ ಬಟಾಬಯಲಾಗುತ್ತೆ. ಇದಕ್ಕೆ ಒಂದು ವರ್ಷಗಳ ಕಾಲ ಕಾರ್ಯಾಚರಣೆ ಮಾಡಿರುವಂತದ್ದು. ಬಯ ಬಯಲಷ್ಟು ಬಯದ ಏನು ಆ ವಿಶ್ವವಿದ್ಯಾಲಯದಲ್ಲಿ ಬಗೆದಷ್ಟು ಬಯಲಾಗ್ತಾ ಇದೆ ಒಂದು ಅಕ್ರಮದ ವಾಸನೆ ಅಂತಾನೆ ಹೇಳ್ಬೋದು. ಈ ಎಲ್ಲಾ ವಿಚಾರ ನಿಮ್ಮ ಮುಂದೆ ಪ್ರಸಾರ ಆಗುತ್ತೆ. ಈಗ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಬ್ರೇಕಿಂಗ್ ನಲ್ಲಿ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಎಸ್, ತಾಂತ್ರಿಕ ಸಹಾಯಕರ ಹುದ್ದೆ ನೇಮಕಾತಿಯಲ್ಲಿ ಎಡವಿತ ವಿಶ್ವವಿದ್ಯಾನಿಲಯ ಅಂತ ಒಂದು ಪ್ರಶ್ನೆ ಮೂಡ್ತಾ ಇದೆ, ಆರೋಪ ಕೇಳಿ ಬರ್ತಾ ಇದೆ. ಫಲಿತಾಂಶ ಬರೋದಕ್ಕೂ ಮುನ್ನವೇ ಅಭ್ಯರ್ಥಿಯನ್ನ ನೇಮಕಾತಿ ಮಾಡ್ಕೊಳ್ತಾರೆ ಅಂದ್ರೆ ಇದೆಂತ ಪಜೀತಿ ಅಂತ ಯೋಚನೆ ಮಾಡ್ಬೇಕು ನಾವು ನೀವುಗಳು. ವಿವಿ ಯಾರಪ್ಪನ ಮನೆಯ ಸೊತ್ತಲ್ಲ, ಯಾರ ಮನೆಯಿಂದಲೂ ತಗೊಂಬಂದು ವಿವಿಯನ್ನ ನಡೆಸ್ತಾ ಇಲ್ಲ, ಯಾರ ಮನೆಯಿಂದಲೂ ಕೂಡ ಅವರ ಅವರ ಆಸ್ತಿಗಳನ್ನ ಮಾರಾಟ ಮಾಡಿ ತಗೊಂಬಂದ್ ಮಾಡ್ತಾ ಇಲ್ಲ. ಇದು ಸಾರ್ವಜನಿಕರ ಹಣ. ಬಡವರ ಮಕ್ಕಳು ಸ್ವಾಮಿ ಅಲ್ಲಿ ಓದ್ತಾ ಇರೋದು. ವಿವಿಯಲ್ಲಿ ಇಲ್ಲದೆ ಇರುವಂತ ಹುದ್ದೆ ಸೃಷ್ಟಿ ಮಾಡ್ತೀರಾ ಅಂದ್ರೆ ನಿಮ್ಮ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನುವುದಕ್ಕೆ ಇದು ಕೈಗನ್ನಡಿ. ವಿಶ್ವವಿದ್ಯಾನಿಲಯ ಎಂಸಿಜಿ ವಿಭಾಗದ ತಾಂತ್ರಿಕ ಸಹಾಯಕ ಹಾಗೂ ವಿಶ್ವವಿದ್ಯಾನಿಲಯ ಪಿ ಆರ್ ಅಸಿಸ್ಟೆಂಟ್ ಹುದ್ದೆ ಇದು. ಅಭ್ಯರ್ಥಿಯ ಫಲಿತಾಂಶಕ್ಕೂ ಮುನ್ನವೇ ಪೂರ್ಣಕಾಲಿಕ ಅತಿಥಿ ಉಪನ್ಯಾಸಕ ಹುದ್ದೆಗೆ ಆತನನ್ನ ನೇಮಿಸ್ಕೊಳ್ತಾರೆ. ಅವನ ಹೆಸರೇ ಅಭಿಷೇಕ್. ಅತಿಥಿ ಉಪನ್ಯಾಸಕನಾಗಿ ನೇಮಿಸಿ ತಾಂತ್ರಿಕ ಸಹಾಯ ತಾಂತ್ರಿಕ ಸಹಾಯಕನಾಗಿ ಹುದ್ದೆಯಾಗಿ ಬದಲಾವಣೆ ಮಾಡ್ತಾರೆ. ಸಿಂಡಿಕೇಟ್ ನಿರ್ಣಯವನ್ನು ಕೂಡ ಇವರು ಲೆಕ್ಕಿಸಲ್ಲ. ಅದನ್ನೇ ಕಾಯ್ದಿರಿಸಿ ಅಭಿಷೇಕ್ ಎಂಬಾತನನ್ನ ನೇಮಕ ಮಾಡಿದ್ದಾದ್ರೂ ಯಾಕೆ ಎನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಅಭಿಷೇಕ್ ಎಂ ವಿ ಎಂಬಾತನ ಮೇಲೇಕೆ ಇಷ್ಟೊಂದು ಕಾಳಜಿ, ಇಷ್ಟೊಂದು ಕನಿಕರ ಯಾಕೆ? ನಿಮ್ ಸಂಬಂಧಿಕನ ಅವನೇನಾದ್ರೂ, ನಿಮ್ ಅತ್ತೆ ಮಕ್ಳ? ಇದು ಪ್ರಶ್ನೆ ಮೂಡ್ತಾ ಇದೆ ಇಲ್ಲಿ. ಅವನ ಮೇಲಿರುವಂತ ಕಾಳಜಿ ಬೇರೆ ಮಕ್ಕಳ ಮೇಲೆ, ಬೇರೆ ವಿದ್ಯಾರ್ಥಿಗಳ ಮೇಲೆ ಅವ್ರಿಗೂ ಒಂದು ಅವಕಾಶ ಕೊಡ್ಬೋದಿತ್ತಲ್ವಾ? ತುಮಕೂರ್ನವ್ರೇನ್ ಇರ್ಲಿಲ್ವಾ? ಬೇಡ, ಎಲ್ಲಾದ್ರೂ ರಾಜ್ಯ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಆಯ್ತು, ಇಷ್ಟು ನೀವು ಫಲಿತಾಂಶ ಬರೋದಕ್ಕಿಂತ ಮುಂಚೆನೆ ಈ ರೀತಿಯಾಗಿ ನೀವು ರಾಜಕೀಯ ಮಾಡ್ತೀರಾ ವಿಶ್ವವಿದ್ಯಾನಿಲಯದಲ್ಲಿ ಕೂತ್ಕೊಂಡು ಅಂದ್ರೆ ಇನ್ಯಾವ ರೀತಿ ವಿಶ್ವವಿದ್ಯಾಲಯದ ಆಡಳಿತ ವ್ಯವಸ್ಥೆ ಸಾಗ್ತಾ ಇದೆ ಅನ್ನುವಂತ ಪ್ರಶ್ನೆ ಇದು. ತನ್ನದೇ ಆದಂತ ಗೌರವವನ್ನ ಸಂಪಾದಿಸಿಕೊಂಡಿದೆ ತುಮಕೂರಿನ ವಿಶ್ವವಿದ್ಯಾನಿಲಯ, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ದೇಶ ಮಟ್ಟದಲ್ಲಾಗಿರ್ಬೋದು. ಆ ಒಂದು ದೊಡ್ಡ ಸ್ಥಾನದಲ್ಲಿರುವಂತಹ ದೊಡ್ಡ ದೊಡ್ಡ ಪ್ರಭಾವಿಗಳು ಈ ರೀತಿ ಚಿಕ್ಕ ಚಿಕ್ಕ ರಾಜಕೀಯ ಮಾಡ್ತಾ ಹೋದ್ರೆ ಯಾರು ಹೊಣೆ? ಇದನ್ನ ನಾವ್ ಯಾರಿಗೆ ಕೇಳ್ಬೇಕು? ಕುಲಪತಿ ಅವ್ರನ್ನೇ ಕೇಳ್ಬೇಕು. ಮಾನ್ಯ ಗೌರವಾನ್ವಿತ ಕುಲಪತಿಗಳೇ ಇದಕ್ಕೆ ಉತ್ತರ ಕೊಡಬೇಕು. ಬಹಳ ದೊಡ್ಡ ಮಟ್ಟಿಗೆ ಇದು ಕಾರ್ಯಾಚರಣೆ ನಡೆದಿದೆ. ಇದನ್ನ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಬಹಳಷ್ಟು ಕರೆಗಳು ಬರ್ತಾ ಇದ್ದಾವೆ. ನೀವೇನ್ ಬೇಸಿಕ್ ಇಟ್ಕೊಂಡ್ ಕ ನೀವು ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀರಾ, ನಿಮ್ಗೆ ಏನ್ ಡಾಕ್ಯುಮೆಂಟ್ ಇದೆ ಅಂತ. ಸ್ವಾಮಿ, ಸುಖ ಸುಮ್ನೆ ಯಾರ ಮೇಲೋ ವೈಯಕ್ತಿಕವಾಗಿ ದ್ವೇಷ ಇಟ್ಕೊಂಡು ಯಾವುದೇ ಸುದ್ದಿಗಳು ಪ್ರಸಾರ ಆಗಲ್ಲ. ಎಲ್ಲಾ ಡಾಕ್ಯುಮೆಂಟ್ಗಳು, ಎಲ್ಲಾ ದಾಖಲಾತಿಗಳು ಎಲ್ಲಿ ಕೊಡಬೇಕು, ಎಲ್ಲಿಗೆ ಅದನ್ನ ತಲುಪಿಸ್ಬೇಕು ಹೇಳಿ ತಲುಪಿಸ್ತೀವಿ. ನೀವೇನೋ ಹೇಳ್ತಾ ಇದ್ದೀರಲ್ಲ ಬೆಳಗಿಂದ ನಾವು ಅಲ್ಲಿ ನಿಲ್ಲಿಸ್ತೀವಿ ನಿಮ್ಮನ್ನ, ಅಲ್ಲಿ ನಿಲ್ಲಿಸ್ತೀವಿ ಅಂತ, ಅದೇ ಜಾಗದಲ್ಲಿ ಇದನ್ನೆಲ್ಲ ಕೊಡ್ತೀವಿ. ಸುಖ ಸುಮ್ನೆ ಯಾಕೆ ಟಾರ್ಗೆಟ್ ಮಾಡ್ಲಿ? ಅದು ನಮ್ಮ ಹೆಮ್ಮೆಯ ವಿಶ್ವವಿದ್ಯಾನಿಲಯ, ಅದು ನಮ್ದು ತುಮಕೂರಿನ ಕಲ್ಪತರು ನಾಡಿನ ಕೀರ್ತಿಯನ್ನ ಹೆಚ್ಚಿಸ್ತಾ ಇರುವಂತ ವಿಶ್ವವಿದ್ಯಾನಿಲಯ. ಅದಕ್ಕೆ ನೀವು ಗೌರವ ಕೊಡಬೇಕು, ನಾವುಗಳು ಕೂಡ ಗೌರವ ಕೊಡಬೇಕು. ಆ ಜಾಗದಲ್ಲಿ ಕೂತು ನೀವು ಮಾಡ್ತಾ ಇರೋದಾದ್ರೂ ಏನು? ನೀವು ಹೋಗಿದ್ದಂತ ದಾರಿ ಯಾವ್ದಿದೆ?
ಇದು ಖಂಡಿತವಾಗ್ಲೂ ವೈಯಕ್ತಿಕ ದ್ವೇಷ ಇಟ್ಕೊಂಡು ಮಾಡ್ತಾ ಇರುವಂತ ಸುದ್ದಿ ಅಲ್ಲ. ಯಾವುದೇ ಬಡವ ಬಡ ವಿದ್ಯಾರ್ಥಿಗೆ ಅನಾನುಕೂಲ ಆಗ್ಬಾರ್ದು. ನೀವು ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಅತಿಥಿ ಉಪನ್ಯಾಸಕನಾಗಿ ನೇಮಿಸ್ಕೊಳ್ತೀರಾ ಅಂದ್ರೆ ನಿಮ್ಮ ಟಾರ್ಗೆಟ್ ಏನು? ಅವನ ಮೇಲಿರುವಂತ ಪ್ರೀತಿ ಅಂತದ್ದು. ಡಾಕ್ಯುಮೆಂಟ್ಸ್ ಇದೆ, ಬನ್ನಿ ಮಾತಾಡೋಣ, ಅದರಲ್ಲೇನಿಲ್ಲ, Any time. Yes Praveen Kumar, ಇದರಲ್ಲಿ ಬಹಳ ಆಸಕ್ತಿ ವಹಿಸಿ ಇದನ್ನೆಲ್ಲ ನೀವು ಕಲೆಕ್ಟ್ ಮಾಡ್ಕೊಂಡ್ರಿ. ನೀವು ಕೂಡ ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಅದ್ ನಂತರ ಅಮೋಘ್ ಟಿವಿಗೆ ಪತ್ರಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸೋದಕ್ಕೆ ಬರ್ತೀರಾ. ನಿಮ್ಮ ಮೇಲೆ ಒಂದು ಆರೋಪ ಏನಂದ್ರೆ, ಯಾಕೆ ವೈಯಕ್ತಿಕ ದ್ವೇಷ ಏನಾದ್ರೂ ಅಭಿಷೇಕ್ ಮೇಲೆ ಇದೆಯಾ ಅಂತ.
ಆಕ್ಚುಲಿ ವೈಯಕ್ತಿಕ ದ್ವೇಷ ಅಂತಕ್ಕಂಥದ್ದು ಏನಿಲ್ಲ.
ಹ್ಮ್ ಹ್ಮ್
ಪತ್ರಿಕೋದ್ಯಮ ಅಂತ ಸೇರಿದ್ಮೇಲೆ ವಸ್ತುನಿಷ್ಠತೆಯನ್ನ ಅದು ಅಧ್ಯಯನ ಮಾಡ್ಬೇಕಾಗುತ್ತೆ.
ಹ್ಮ್
ವಸ್ತುನಿಷ್ಠತೆ ಏನಿದೆ ಅದು ಇಲ್ಲಿಂದಲೇ ಆರಂಭ ಆಗ್ಲಿ ಬಿಡಿ.
ಹ್ಮ್
ಯಾರಾದ್ರೆ ತಪ್ಪು ತಪ್ಪು ತಪ್ಪೆ. ಹಾಗಾಗಿ ವಸ್ತುನಿಷ್ಠತೆ ಏನಿದೆ ಅದನ್ನ ನಾವು ತೋರಿಸುವಂತ ಪ್ರಯತ್ನ ಮಾಡಿದ್ದೇನೆ.
ಹ್ಮ್
ಸೊ ಒಂದು ವರ್ಷದಿಂದ ನಿರಂತರವಾಗಿ ಆರ್ ಟಿ ಐ ಹಾಕಿದ್ದೇನೆ ವಿಶ್ವವಿದ್ಯಾನಿಲಯಕ್ಕೆ.
ಹ್ಮ್
ಆರ್ ಟಿ ಐ ಹಾಕಿ ಆ ಆರ್ ಟಿ ಐ ಮೂಲಕ ಮಾಹಿತಿ ತೆಗೆದುಕೊಂಡಿರ್ತಕ್ಕಂಥ, ಸುಮ್ಮನೆ ಆರೋಪ ಮಾಡಿರ್ತಕ್ಕಂಥದ್ದು ಅಲ್ವೇ ಅಲ್ಲ. ಯಾಕಂದ್ರೆ ನಾನು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಪತ್ರಿಕೋದ್ಯಮದಲ್ಲಿ ಜವಾಬ್ದಾರಿಯುತ ಸ್ಥಾನ, ಸಮಾಜಕ್ಕೆ ಉತ್ತರ ಕೊಡ್ಬೇಕಾಗಿಂತದ್ದು ಈ ಒಂದು ಹುದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನೇ ಮಾಡಿದ್ರು ದಾಖಲೆ ಇಟ್ಕೊಂಡು ಮಾತನಾಡಬೇಕಾಗಿದೆ. ಹಾಗಾಗಿ ಈ ಒಂದು ದಾಖಲೆಗಳನ್ನ ತುಮಕೂರು ವಿಶ್ವವಿದ್ಯಾನಿಲಯದಿಂದಲೇ ನಾನು ತೆಗೆದುಕೊಂಡಿರ್ತಕ್ಕಂಥದ್ದು, ಅವರೇ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ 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 ಅದ್ ನಿಮ್ಗೆ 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 ಕೊಟ್ಬಿಡ್ತೀನಿ ಅದನ್ನೆಲ್ಲ.
ಹಾಗಾಗಿ ಅದನ್ನ ಇಟ್ಕೊಂಡೆ ನಾನು ಮಾತನಾಡ್ತಿರ್ತೀನಿ.
ಎಸ್
ಎಸ್, ನಾವಿಲ್ಲಿ ನೋಡ್ತಾ ಇದೀವಿ ತುಮಕೂರು ವಿಶ್ವವಿದ್ಯಾನಿಲಯ ಅಂತ ಇಲ್ಲಿದೆ.
ಹ್ಮ್ ಹ್ಮ್
ಪರಿಷ್ಕೃತ ಆದೇಶ ಪ್ರತಿ ನಾವು ನೋಡ್ಬೋದು ಇಲ್ಲಿ.
ಹ್ಮ್
ಈಗೇನ್ ನಾವು ಸ್ಕ್ರೀನ್ ಮೇಲೆ ಪ್ಲೇ ಆಗ್ತಿದೆಯಲ್ಲ ಅದು ಇಲ್ಲಿ ಹೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಶೈಕ್ಷಣಿಕ ಸಾಲಿಗೆ ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗಕ್ಕೆ ಉಲ್ಲೇಖ ಒಂದರಲ್ಲಿ ಶ್ರೀ ಅಭಿಷೇಕ್ ಎಂ ವಿ ಇವರನ್ನು ಪೂರ್ಣಕಾಲಿಕ ಅತಿಥಿ ಉಪನ್ಯಾಸಕರನ್ನಾಗಿ ನೇಮಿಸಿ ಆದೇಶಿಸಲಾಗಿತ್ತು ಅಂತ ಐತೆ.
ಹ್ಮ್ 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 ಹ್ಮ್
ಯಾವಾಗ? ಉಲ್ಲೇಖ ಒಂದು, ಈ ಕಚೇರಿ ಆದೇಶ ಸಂಖ್ಯೆ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಎರಡು.
ಎರಡು. ಎಸ್.
ಸೊ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಆದೇಶ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಅಭಿಷೇಕ್ ಎಂ ವಿ ಈತನ ಫಲಿತಾಂಶ ಏನ್ ಬರುತ್ತೆ, ಇದು ಇಪ್ಪತ್ತೊಂಬತ್ತು ಹನ್ನೆರಡು ನೋಡ್ಬೋದು, ಇಪ್ಪತ್ತೊಂಬತ್ತು ಹನ್ನೆರಡರಲ್ಲಿ ಫಲಿತಾಂಶ ಬರುತ್ತೆ.
ಹ್ಮ್ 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 ಹ್ಮ್
ಈ ಫಲಿತಾಂಶ ಬರೋದಕ್ಕೂ ಮುಂಚೆಯೇ ಯಾಕೆ ಇವರು ನೇಮಕಾತಿ ಮಾಡ್ಕೊಂಡ್ರು, ಅತಿಥಿ ಉಪನ್ಯಾಸಕನಾಗಿ ಯಾಕೆ ನೇಮಕ ನೇಮಕಾತಿ ಮಾಡ್ಕೊಂಡ್ರು?
ಹ್ಮ್ ಹ್ಮ್
ಇದು ಮುಖ್ಯವಾದ ಪ್ರಶ್ನೆ.
ಹ್ಮ್
ಇವರ ರಿಸಲ್ಟ್ ಅವರೊಬ್ಬರದೇ ಅಂತ ಅಲ್ಲ, ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಫಲಿತಾಂಶ ಪ್ರಕಟಿಸುವುದಕ್ಕೆ ಉಪಕುಲ ಸಚಿವರಾದ ಮಂಗಳಗೌರಿ ಅವರು ಅವರು ಅನುಮೋದನೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತ ಒಂಬತ್ತನೇ ತಾರೀಕು ಮೂವತ್ತನೇ ತಾರೀಕು ರಿಸಲ್ಟ್ ಬರುತ್ತೆ.
ಹ್ಮ್ ಹ್ಮ್
ಖುಷಿ. ಒಂದು ಆಶ್ಚರ್ಯಕರ ಸಂಗತಿ ಏನು ಅಂತಂದ್ರೆ, ಅದೇ ಅವತ್ತೇ ಅವತ್ತಿನ ದಿನಕ್ಕೆ ಮೂವತ್ತನೇ ತಾರೀಕು ರಿಸಲ್ಟ್ ಬಂದಿದ್ದ ದಿವಸನೇ ಈತ ಸಾರ್ವಜನಿಕ ಸಂಪರ್ಕಾಧಿಕಾರಿಯ ಸಮೂಹ ಸಂವಹನ ಮತ್ತು ಉಲ್ಲೇಖ ಒಪ್ಪಂದಕ್ಕೆ ನೇಮಿಸಲಾಗಿದ್ದು, ಶ್ರೀ ಅಭಿಷೇಕ್ ಎಂ ವಿ ಇವರನ್ನು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಬದಲಾಗಿ ತಾತ್ಕಾಲಿಕವಾಗಿ ಮಾಹೆ ಇಪ್ಪತ್ತೆಂಟು ಸಾವಿರ ರೂಗಳ ವೇತನದೊಂದಿಗೆ ತಕ್ಷಣ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಹನ್ನೊಂದು ತಿಂಗಳವರೆಗೆ ಆದೇಶ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕಚೇರಿ ಮತ್ತು ತಾಂತ್ರಿಕ ಸಹಾಯಕರನ್ನಾಗಿ ಆದೇಶ ಮಾಡ್ತಾರೆ.
ಹಾ ಹ್ಮ್ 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 ಯಾಕೆ ಇಲ್ಲೇ ಇಲ್ಲೇ ಪ್ರಶ್ನೆ ಮೂಡ್ತಾ ಇರೋದು? ಹೌದು ಹೌದು ಹೌದು.
ಅವತ್ತೇ ಅಂದೇ ಫಲಿತಾಂಶ, ಅಂದೇ ಅವತ್ತು ಅಪಾಯಿಂಟ್ಮೆಂಟ್.
ಹ್ಮ್ ಅಂದ್ರೆ ಒಂದಿದೆ ಒಂದಿದೆ ವಿವೇಚನೆಗೆ, ಕುಲಪತಿಗಳ ವಿವೇಚನೆಗೆ ಬಿಟ್ಟಿದ್ದಲ್ವಾ ಅದು?
ಇದು ಈ ವಿಶ್ವವಿದ್ಯಾಲಯ
ಅಂದ್ರೆ ಅವ್ರು ಯಾರನ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು.
ಹೌದು, ಕುಲಪತಿಗಳ ವಿವೇಚನೆಗೆ ಬಿಟ್ಟಂತ ವಿಚಾರನೆ.
ಹ್ಮ್
ಆದ್ರೆ ಅತಿಥಿ ಉಪನ್ಯಾಸಕರಾಗಿ ಅರ್ಜಿ ಹಾಕ್ಬೇಕು ಅಂದ್ರೆ, ಅತಿಥಿ ಉಪನ್ಯಾಸಕರಾಗಿ ಆದೇಶ ಮಾಡ್ಬೇಕು ಅಂದ್ರೆ ಅವತ್ತು ಅರ್ಜಿ ಹಾಕಿರ್ಬೇಕು.
ಹ್ಮ್
ಪೂರ್ಣಕಾಲಿಕ ಅತಿಥಿ ಉಪನ್ಯಾಸಕ, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ.
ಹ್ಮ್ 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 ಹ್ಮ್
ಇದು ಪೂರ್ಣಕಾಲಿಕ ಅತಿಥಿ ಉಪನ್ಯಾಸಕರು ಹಾಕಿದಂತ ಅರ್ಜಿ.
ಹೋ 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 ಹೋ
ಆ ಅರ್ಜಿಯಲ್ಲಿ ಆ ವ್ಯಕ್ತಿ ಹೆಸರೇ ಇಲ್ಲ.
ಹ್ಮ್
ಮತ್ತೆ ವಿಶ್ವವಿದ್ಯಾನಿಲಯ
ಅರ್ಜಿ ಹಾಕ್ತಾ ಇರುವಂತಾರ ಏನಾದ್ರು ಶ್ರೀಮಂತರ ಮಕ್ಳ ಈಗ?
ಈ ಅದೆಲ್ಲ ವಿಶ್ವವಿದ್ಯಾನಿಲಯಕ್ಕೆ ಬಿಟ್ಟಿದ್ದು.
ಹಾ ಹಾ
ಅವತ್ತು ಆ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಆಯ್ಕೆಯಾದಂಥವ್ರು ನಾವು ನೋಡ್ಬೋದು, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಇದರಲ್ಲಿ Ananya M, doctor Prithviraj T, Vinay Kumar S S, ಈ ಮೂರು ಜನ ಮಾತ್ರ ಇರ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ hmm hmm ಹ್ಮ್
ಆದ್ರೆ ವಿಶ್ವವಿದ್ಯಾನಿಲಯ ಈತನನ್ನ ಅತಿಥಿ ಉಪನ್ಯಾಸಕ ಅಂತೇಳಿ ನೇಮಕ ಮಾಡ್ತಾರೆ.
ಹ್ಮ್
ಮತ್ತು ಅತಿಥಿ ಉಪನ್ಯಾಸಕ ಅಂತ ಹೇಳ್ಬಿಟ್ಟು ನೇಮಕ ಮಾಡಿ ತಿರ್ಗಾ ತಾಂತ್ರಿಕ ಸಹಾಯಕರಾಗಿ ವರ್ಗಾವಣೆ ಮಾಡ್ತಾರೆ, ಪ್ಲೇಸ್ ಚೇಂಜ್ ಮಾಡ್ತಾರೆ.
ಹ್ಮ್
ಪ್ಲೇಸ್ ಚೇಂಜ್ ಮಾಡಿದ್ದಾಗ್ಯೂ ಕೂಡ ಇವರೇನು ಅತಿಥಿ ಉಪನ್ಯಾಸಕ ಅಂತ ಹೇಳ್ಬಿಟ್ಟೆ ಸಿಗ್ನೇಚರ್ ತಗೋತಾರೆ.
ಹ್ಮ್ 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 ಹ್ಮ್
ಇದು ಗಂಭೀರವಾದಂತ ವಿಚಾರ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಕುಲಪತಿಗಳ ಆದೇಶ ಸುಮ್ಮನೆ ಆಗಿರ್ತಕ್ಕಂಥದ್ದಲ್ಲ, ಒಂದು ಸೈನ್ಗೆ ಎಷ್ಟು ಬೆಲೆ ಇದೆ ಅಂತಕ್ಕಂಥದ್ದು ಕುಲಪತಿಗಳ ಆದೇಶ ಮಾಡ್ತಾರೆ.
ಖಂಡಿತ ಕುಲಪತಿಗಳು ಅವರು ಗೌರವಾನ್ವಿತ ಜಾಗದಲ್ಲಿರುವಂತವ್ರು.
ಹಾಗಾದ್ರೆ ಮೂರು ದಿನಕ್ಕೆ ಈ ಒಂದು ಹುದ್ದೆಯನ್ನು ಬದಲಾವಣೆ ಮಾಡುವಂತ ತರಾತುರಿ ಏನಿತ್ತು?
ಹ್ಮ್
ಅತಿಥಿ ಉಪನ್ಯಾಸಕ ಅಂತ ಹೇಳ್ಬಿಟ್ಟು ಸೈನ್ ತಗೋತಾರೆ. ಜನವರಿ ಡಿಸೆಂಬರ್ ಮೂವತ್ತು, ಡಿಸೆಂಬರ್ ಮೂವತ್ತೊಂದು ಅವತ್ತು ವರ್ಕಿಂಗ್ ಡೇ.
ಹ್ಮ್
ಸೊ ಸೈನ್ ತಗೋತಾರೆ ಅಂತಂದ್ರೆ ಇವರು ಯಾವ ಮಟ್ಟಕ್ಕೆ ಇಲ್ಲಿ ಒಂದು ಸ್ವಜನ ಪಕ್ಷಪಾತತೆ ಮಾಡ್ತಾರೋ ಅಥವಾ ಇನ್ನೇನ್ ಮಾಡ್ತಾರೋ, ಏನಕ್ಕಾಗಿ ಈ ತರದೊಂದು ಮಾಡ್ಬೇಕು?
ಹ್ಮ್ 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 ಹ್ಮ್
ಆಯ್ತು, ಈಗ ಒಂದು ಅತಿಥಿ ಉಪನ್ಯಾಸಕರಾಗಿ ತೆಗೆದುಕೊಂಡ ಆಗ್ಲಿಲ್ಲ, ಅತಿಥಿ ಉಪನ್ಯಾಸಕ ತೆಗೆದುಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ತಾಂತ್ರಿಕ ಸಹಾಯಕರಾಗಿ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ತು, ತಾಂತ್ರಿಕ ಸಹಾಯಕರಾಗಿ ಹನ್ನೊಂದು ತಿಂಗಳು ವೇತನ ಕೊಡ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇದೊಂದು ಗೊಂದಲ ಆಗುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ವಿಶ್ವವಿದ್ಯಾನಿಲಯದಿಂದ ಒಂದು ಅಧಿಸೂಚನೆ ಹೊರಡಿಸ್ತಾರೆ.
ಎಸ್, ಪ್ರಶ್ನೆಗಳು ಕೂಡ ಹೋಗ್ತಾ ಇದೆ. ಆ ಫಲಿತಾಂಶ ನಾವು ಕೇಳ್ತಾ ಇರುವಂತದ್ದು ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗಾಗ್ಲಿ ಅಲ್ಲಿನ ಆಡಳಿತ ಕಚೇರಿಗಾಗ್ಲಿ ನಾವು ಕೇಳ್ತಾ ಇರುವಂತ ಪ್ರಶ್ನೆ ಇಷ್ಟೇ, ಫಲಿತಾಂಶ ಬರೋದಕ್ಕೂ ಮುನ್ನ ಅತಿಥಿ ಉಪನ್ಯಾಸಕನಾಗಿ ನೇಮಕ ಮಾಡಿಕೊಂಡಿದ್ ಯಾಕೆ ಅಭಿಷೇಕ್ ಅನ್ನುವಂಥವನ್ನ? ಅಭಿಷೇಕ್ ಎಮ್ಮಿ ಅತಿಥಿ ಉಪನ್ಯಾಸಕನ ಹುದ್ದೆಗೆ ಅರ್ಜಿ ಸಲ್ಲಿಸಿರುವುದು ಯಾವಾಗ? ಅರ್ಜಿ ಸಲ್ಲಿಸಿದ ಅವನು?
ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರ ಇಲ್ದಿದ್ರು ಕೂಡ ನೀವು ತಾಂತ್ರಿಕ ಸಹಾಯಕ ಹುದ್ದೆಗೆ ನೇಮಕ ಮಾಡಿದ್ದಾದ್ರೂ ಹೇಗೆ? ಅದೇ ಫಲಿತಾಂಶ, ಅಂದೇ ನೇಮಕಾತಿ, ಈ ಒಂದು ಇಂದಿನ ಅಸಲಿಯತ್ತೇನು? ಇದೆಲ್ಲವೂ ಕೂಡ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಸುಖ ಸುಮ್ನೆ ನಿಮ್ಮ ನಿಮ್ಮ ಮೇಲೆ ಆರೋಪಗಳಾಗ್ಲಿ, ನಿಮ್ಮ ಮೇಲೆ ಗೂಬೆ ಕೂರಿಸೋದಾಗ್ಲಿ, ನಿಮ್ಮ ಮೇಲೆ ಅಕ್ರಮದ ವಾಸನೆ ಬರ್ತಾ ಇದೆ, ಅಕ್ರಮ ನೇಮಕಾತಿ ಮಾಡಿದಾರ ಅನ್ನುವಂಥ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಕ್ಕೆ ನಾವು ಮೂರ್ಖರಲ್ಲ. ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಾ ಇರುವಂತದ್ದು. ಸುಖ ಸುಮ್ನೆ ನೀವು ಅಲ್ಲಿಗೆ ನಾವು ಅಲ್ಲಿಗೆ ಹಾಕಿ ಯಾವ್ದೋ ಒಂದ್ ಜಾಗಕ್ಕೆ ಹೇಳ್ತಾ ಇದ್ದೀರಲ್ವಾ, ಅಲ್ಲಿಗೆ ಹಾಕಿ ನಾವು ರೆಡಿ ಇದ್ದೀವಿ ಅಂದ್ರೆ ತಪ್ಪನ್ನ ಒಪ್ಕೊಂಡು ಆಗಿರುವಂತ ತಪ್ಪನ್ನ ತಿತ್ಕೊಂಡು ತಾವೆಲ್ಲರೂ ಕೂಡ ಹಿರಿಯರಿದ್ದೀರಾ, ತಾವೆಲ್ಲರೂ ಕೂಡ ಗೌರವಾನ್ವಿತ ಜಾಗದಲ್ಲಿದ್ದೀರಾ. ನಾವೇನ್ ನಿಮ್ಗೆ ಹೇಳ್ಕೊಡುವಂತ ಮಟ್ಟದಲ್ಲೇನಿಲ್ಲ. ಯಾಕೆಂದ್ರೆ ವಿಶ್ವವಿದ್ಯಾನಿಲಯ ಅನ್ನುವಂತ ಹೆಸರೇ ಆ ರೀತಿಯಾಗಿದೆ. ಅಲ್ಲಿ ಕೆಲಸ ಮಾಡ್ತಾ ಇರುವಂತ ನೀವುಗಳು ಇದನ್ನ ಬದಲಾಯಿಸಿ, ಈಗ್ಲೇ ಕೆಲಸದಿಂದ ಅವನನ್ನ ತೆಗೀರಿ ಬಡ ಮಕ್ಕಳಿಗೆ.
ಆದೇಶ ರದ್ದು ಮಾಡಬೇಕು, ಆದೇಶ ರದ್ದು ಮಾಡಬೇಕು.
ಹ್ಮ್ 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 ನಿಮಗ್ ಸಿಗ್ಲಿಲ್ಲ ಅಂದ್ರೆ ಹ ಹ
ಯಾಕಾಗಿ ಅಂತಂದ್ರೆ ಇಲ್ಲಿ ಮತ್ ಇಲ್ಲ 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 ನನಗ್ ಸಿಗ್ಲಿ ಬಿಡ್ಲಿ, ನನ್ಗ ಅದ್ ಬೇಡ. ನನ್ಗೆ ಇಂಥ ಪ್ರಾಮಾಣಿಕ ಪತ್ರಿಕೋದ್ಯಮ ಇರ್ಬೇಕಾದಾಗ ನನ್ಗೆ ತಾಂತ್ರಿಕ ಸಹಾಯಕ ಹುದ್ದೆಗೆ ಸೇರ್ಕೊಂಡು ಅಲ್ಲಿನ ವಿದ್ಯಾರ್ಥಿಗಳಿಗೆ ಏನೂ ಕಲ್ಸಕ್ ಆಗ್ಲಿಲ್ವಲ್ಲ ಅನ್ನುವಂತ ಕೊರಗು ಇರೋದ್ ಬೇಡ.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಳ್ತೀನಿ ಅಂದ್ರೆ ತಾಂತ್ರಿಕ ಸಹಾಯಕ ಹುದ್ದೆಯ ಮುಖ್ಯ ಉದ್ದೇಶ ಏನು?
ಹ್ಮ್ ಹ್ಮ್
ವಿಶ್ವವಿದ್ಯಾನಿಲಯದಲ್ಲಿ ನಡೀತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನ ಆತ ವರದಿ ಮಾಡ್ಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾದ್ರೆ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಸ್ವಾಮಿ? ಅವ್ರು ಕಲಿಯೋದ್ ಬೇಡವಾ?
ಹ್ಮ್
ಎಲ್ಲ ಇವನೇ ಮಾಡೋದಾದ್ರೆ ಅವ್ರು ಏನ್ ಕಲಿತಾರೆ? ನಾನು ಅಷ್ಟೇ ಕೇಳ್ತಾ ಇರೋದು.
ಹ್ಮ್
ವಿದ್ಯಾರ್ಥಿಗಳಿಗೆ ಕಲಿಸೋದಕ್ಕೆ ಮೂರ್ ಜನ ಅತಿಥಿ ಉಪನ್ಯಾಸಕರಿದ್ದಾರೆ.
ಎಸ್ ಎಸ್ ಸ್ವತಃ ಕುಲಪತಿಗಳೇ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್, ಅಮೋಘ್ ಟಿವಿಯಿಂದ ಸರ್.
ಸರ್ ನಮಸ್ ನಮಸ್ಕಾರ ಸರ್, ನಮಸ್ಕಾರ sir.
ನಮಸ್ಕಾರ ಸರ್. Sir ಒಂದು ತಾವು ಗೌರವಾನ್ವಿತ ಕುಲಪತಿಗಳು, ತಮ್ಮ ಮೇಲೆ ಅಪಾರವಾದಂತ ನಂಬಿಕೆ, ಕಾಳಜಿ ಇದೆಲ್ಲವೂ ಕೂಡ ನಮ್ಗಿದೆ ಸರ್, ಅಭಿಮಾನವೂ ಕೂಡ ಇದೆ, ಅಷ್ಟೇ ಒಳ್ಳೆ ರೀತಿಯಾಗಿ ತೆಗೆದುಕೊಂಡು ಹೋಗಿದ್ರೆ.
Yes sir, yes sir, thank you sir, thank you sir, thank you.
ಒಂದು ಸರ್, ಒಂದು ಅದನ್ನ ನಾವ್ ಯಾಕೆ ಅಕ್ರಮ ನಡೆದಿದೆ ಅನ್ನುವಂತ ಪ್ರಶ್ನೆ ಆರೋಪ ಮಾಡ್ತಾ ಇದೀವಿ ಅಂದ್ರೆ ಇದು ಇದು ಈ ಸಂಬಂಧ ನಿಮ್ಗೆ ಈಗಾಗ್ಲೇ ಗೊತ್ತಿದೆ ಸರ್.
Hmm hmm
ಏನ್ ಹೇಳೋದಕ್ಕೆ ನೀವೇ ಪ್ರತಿಕ್ರಿಯೆ ಕೊಟ್ಬಿಡಿ ಸರ್, ನಾವ್ ಹೇಳೋದಕ್ಕಿಂತ.
ಸರ್, ಇದು ವಿಚಾರ ಲಾಸ್ಟ್ ಇಂದ ಆ ಕ್ಯಾಂಡಿಡೇಟ್ ಬಂದು ಕೇಳ್ತಾ ಇದ್ದಾರೆ.
ಹಾ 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 ಹಾ
ನಾವು ಅಕ್ರಮ ಗಿಕ್ರಮ ಏನು ಮಾಡಿಲ್ಲ, ಮತ್ತೆ ಯಾರಿಗೆ ಫೇವರ್ ಮಾಡಕ್ ಹೋಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ವಿಚಾರ ತಮ್ಮ ಹತ್ರ ಕ್ಲಾರಿಟಿ ಕೊಡ್ತಾ ಇದೀನಿ ಓಪನ್ ಆಗಿ.
ಎಸ್ ಎಸ್
ನಾನು ಬರ್ಬೇಕಂತ ಮುಂಚೆ ನಮ್ಮಲ್ಲಿ ಜರ್ನಲಿಸಂ ಡಿಪಾರ್ಟ್ಮೆಂಟ್ ತುಂಬಾ ವೀಕ್ ಇತ್ತು, ಇನ್ಫ್ರಾಸ್ಟ್ರಕ್ಚರ್ ಇರ್ಲಿಲ್ಲ, ಬೇಸಿಕ್ ಫೆಸಿಲಿಟೀಸ್ ಇರ್ಲಿಲ್ಲ.
ಹ್ಮ್ ಹ್ಮ್
ನಾನು ಎಲ್ ಎಲ್ಲಾ ಡಿಪಾರ್ಟ್ಮೆಂಟ್ನು ನಾನು ಸ್ಟ್ರೆಂಥನ್
ಖಂಡಿತ ಖಂಡಿತ. ಬನ್ನಿ ಇಲ್ಲಿ, ವಾಯ್ಸ್ ಒಂದ್ ಸ್ವಲ್ಪ ಜಾಸ್ತಿ ಮಾಡಿ ಬನ್ನಿ ಇಲ್ಲಿ. ಹಾ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಎಲ್ಲಾ ಡಿಪಾರ್ಟ್ಮೆಂಟ್ನು ಸ್ಟ್ರೆಂಥನ್ ಮಾಡ್ಬೇಕಂತೇಳಿ ಆಯಾ ವಿಭಾಗಗಳ ಚೇರ್ಮನ್ಸ್ ಹೇಳಿ ನಿಮ್ಗೆ ಏನೇನ್ ಬೇಕು ರಿಕ್ವೈರ್ಮೆಂಟ್ ನಾನು ಕೊಡ್ತೀನಿ.
ಹ್ಮ್ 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 ಹ್ಮ್
Especially journalism department is most important department.
Hmm hmm
Strengthen ಮಾಡೋಕ್ಕೆ ನಿಮಗೆ ಟೆಕ್ನಾಲಜಿ ಇರ್ಬೋದು, ಸ್ಟಾಫ್ ಇರ್ಬೋದು, ಕೊಡ್ತೀನಿ ಅಂತ ಹೇಳಿದಾಗ ಅವರು ಎಲ್ಲ ಕೊಟ್ರು.
ಹ್ಮ್
ನಾನು ಇಮಿಡಿಯೇಟ್ಲಿ ಕ್ಲಾಸ್ ರೂಮ್ ಇರ್ಲಿಲ್ಲ, ಲ್ಯಾಬೊರೇಟರಿ ಫೆಸಿಲಿಟಿ ಇರ್ಲಿಲ್ಲ, ಎಲ್ಲ ಪೂರೈಸಿದ್ದೀನಿ ಒಂದು ಮೂರ್ನಾಲ್ಕು ತಿಂಗಳೊಳಗೆ.
ಹ್ಮ್
ಅವ್ರಿಗೆ ಕಂಪ್ಯೂಟರ್ ಸಿಸ್ಟಮ್ಸ್ ಇರ್ಬೋದು, ಮತ್ತೆ ನಮ್ಮ ಯೂನಿವರ್ಸಿಟಿನಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದಾರೆ, ಪ್ರತಿ ಸಾರಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ, ಮಾಹಿತಿ ಗೊತ್ತಾಗ್ತಾ ಇಲ್ಲ.
ಸರ್ ನಿಮ್ಮ ಕಾರ್ಯಕ್ರಮಗಳು, ನೀವು ಮಾಡ್ತಾ ಇರುವಂತ ಕೆಲಸಗಳು, ನಾನು ಇವತ್ತು ಕೂಡ ಗೌರವಾನ್ವಿತವಾಗಿ ಅದನ್ನ ಅಭಿನಂದಿಸ್ತೀನಿ.
Yes yes thank you sir, thank you, thank you sir, thank you very much.
ನಾವು ಇವತ್ತು ಒಪ್ಕೊಳ್ತೀವಿ ತಾವು ಮಾಡ್ತಾ ಇರುವಂತ ಕಾರ್ಯವೈಖರಿ ಬಗ್ಗೆ.
Yes sir, thank you sir.
ನನ್ಗೆ ಇದು ಪ್ರಶ್ನೆ ಸರ್, ಅಭಿಷೇಕ್ ಅನ್ನುವಂಥವ್ರನ್ನ ಯಾಕೆ ತರಾತುರಿಯಾಗಿ?
ಅದೇ ಸರ್, ಅಭಿಷೇಕ್ ಹೇಳ್ತೀನಿ ಸರ್, ಹೇಳ್ತೀನಿ ಸರ್, ಖಂಡಿತ ಖಂಡಿತ. ಅಭಿಷೇಕ್ ಅಂತ ಹುಡುಗ ನಮ್ಗೆ ಗೊತ್ತಿಲ್ಲ ಸರ್, ಅವ್ರೇನು ನಮ್ಮ ಪರಿಚಯ ಆಗ್ಲಿ ರಿಲೇಷನ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಈಗ ಡಾಕ್ಟರ್ ಪದ್ಮನಾಭ ಅವ್ರು ಏನಾಗಿದೆ, ಅವ್ರ ಡಿಪಾರ್ಟ್ಮೆಂಟ್ ಚೇರ್ಮನ್ ಒಂದು ಸಿಂಗಲ್ ಪರ್ಸನ್.
ಹ್ಮ್ ಹ್ಮ್
ಅವ್ರನ್ನೆಲ್ಲ ಕೇಳಿದಾಗ ಇಕ್ವಿಪ್ಮೆಂಟ್ಸ್, ಕ್ಯಾಮ್ರಾ ಮತ್ತೆ ಫೆಸಿಲಿಟೀಸ್ ಕೇಳಿದಾಗ ಅದೇ ರೀತಿ ಒಂದು ಕ್ಯಾಂಡಿಡೇಟ್ ಬೇಕು ಸರ್ ಅಂದ್ರು.
ಹ್ಮ್ ಹ್ಮ್
ನೀವು ಯಾವ ಕ್ಯಾಂಡಿಡೇಟ್ ಬೇಕಿದ್ರೆ ನಾನು ಹೇಳಿ ರಿಕಮೆಂಡ್ ಮಾಡ್ತೀವಿ ಟೆಂಪರರಿ ಆಗಿ ಅಂತ ಹೇಳಿದಾಗ, ಯಾಕಂದ್ರೆ department chairman is right person to judge who is right who is wrong ಅಂತ ಹೇಳಿ.
ಹ್ಮ್ ಹ್ಮ್ ಎಸ್ ಎಸ್
ಅವ್ರಿಗೆ ಬೇಕಾಗಿದೆ, ಅವ್ರು ಅವ್ರ ಕೆಲ ಕೆಲಸ ಮಾಡ್ಬೇಕಾಗಿದೆ, ಅವ್ರಿಗೆ ನಂಬಿಕೆ, ಅವ್ರ ಫೇತ್ಫುಲ್, ಮತ್ತೆ is only single person.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಯಾವ ಕ್ಯಾಂಡಿಡೇಟ್ ಹೆಸರು ನೀವು ರೆಕಮೆಂಡ್ ಮಾಡಿದ್ರೆ I will give you that candidate ಅಂತ ಹೇಳಿದೆ.
hmm ಹ್ಮ್ ಹ್ಮ್
ಇಮ್ಮಿಡಿಯೇಟ್ಲಿ ಅವ್ರ ಕ್ಯಾಂಡಿಡೇಟ್ ಹೆಸರು ಕೊಟ್ಟರು ನನಗೆ. Immediate within twenty four hours two days ನಲ್ಲೂ ಅವರ ಆರ್ಡರ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ನನಗೆ ಈ ಅಮೋಘ ಚಾನಲ್ ಒಬ್ಬ ಕ್ಯಾಂಡಿಡೇಟ್ ಬಂದೇನಂದ್ರೆ ರಿಸಲ್ಟ್ ಬರೋಕ್ಕಂತ ಮುಂಚೆ ಅವ್ರು ಕೊಟ್ಟಿದ್ರಿ ಅಂತ ಒಂದು.
ಎಸ್ ಎಸ್ ಅವರೇ ಈಗ ಅವರೇ ಮಾತಾಡ್ತಾರೆ ಸರ್ ನಿಮ್ ಜೊತೆ.
ಎಸ್ ಎಸ್ ಅವ್ರು ಹೇಳ್ತೀನಿ ಹೇಳ್ತೀನಿ.
ಸರ್.
ಸೊ ಅದು ರಿಸಲ್ಟ್ ಬಂತ ನನಗೆ ಬಂದಿಲ್ಲ ಅಂತ ಗೊತ್ತಿಲ್ಲ ಸರ್, ಯಾಕಂದ್ರೆ ಡಿಪಾರ್ಟ್ಮೆಂಟ್ ಚೇರ್ಮನ್ ಕೊಟ್ಟಿದ್ರಿಂದ ನಾನು ಇಮ್ಮಿಡಿಯೇಟ್ಲಿ ವೆರಿ ಫಾಸ್ಟ್ ಆಗಿ ಆರ್ಡರ್ ಕೊಟ್ಟಿದ್ದೀನಿ.
ಎಸ್ ಹ್ಮ್ ಹ್ಮ್ ಹ್ಮ್
ಕೊಟ್ಟ ತಕ್ಷಣ ನಾವು ನೆಕ್ಸ್ಟ್ ಏನೋ ಆ ಸೇಮ್ ಡೇನೋ ರಿಸಲ್ಟ್ ಆಗಿದೆ.
ಹ್ಮ್
ಯಾಕಂದ್ರೆ ತ್ರೀ ಸೆಮಿಸ್ಟರ್ ಪಾಸ್ ಆಗಿದೆ. ಅದು ರಿಸಲ್ಟ್ ಬಂದೇ ಫೇಲ್ ಆದಂದ್ರೆ ಆಟೋಮೆಟಿಕ್ ಆಗಿ ಅವನು ಕ್ಯಾಂಡಿಡೇಟ್ ಒಪ್ಪುವಂತಿರ್ಲಿಲ್ಲ ಒಂದು.
ಹ್ಮ್
ಈಗ ಆ ಕ್ಯಾಂಡಿಡೇಟ್ ಬಂದ ಮೇಲೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಟೇಕನ್ ರಿಪೋರ್ಟ್ ಆಲ್ಸೋ ಒಂದು.
ಹ್ಮ್
ಅದು ಪ್ಯೂರ್ಲಿ ಟೆಂಪರರಿ ಸರ್, ಇದೇನು ಪರ್ಮನೆಂಟ್ ಅಲ್ಲ, ಸಿಕ್ಸ್ ಮಂತ್ಸ್ ಇಲ್ಲ, any time can be removed, the purely temporary basis ಒಂದು.
hmm ಎಸ್ ಹ್ಮ್
ಆ ಅಮೋಘ ಚಾನಲ್ ಕ್ಯಾಂಡಿಡೇಟ್ ಹೆಸರು ಮರ್ತು ಬಿಟ್ಟಿದ್ದೀನಿ. ಅವ್ರು ಬಂದ್ ಪ್ರವೀಣ್ ಬಹಳ ಸರ್ ನನಗೆ ಲಾಸ್ಟ್ ಟೈಮ್ ಹೇಳಿದ್ರಪ್ಪ, ನನಗೇನು ನಿಮಗೆ ದುಶ್ಮನ್ ಇಲ್ಲ, ಅವ್ರೇನು ನನ್ನ ಪ್ರೀತಿ ಇಲ್ಲ, ನಮ್ಗೆ ಅವರು ಡಿಪಾರ್ಟ್ಮೆಂಟ್ ಹುಡುಗನ ಈ ಹುಡುಗನು ಅಲ್ಲೇ ಓದಿದ್ದಾರೆ.
ಪ್ರವೀಣ್ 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 ಹ್ಮ್ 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 ಹ್ಮ್
ಸೊ ಯಾರು ಡಿಪಾರ್ಟ್ಮೆಂಟ್ ಚೇರ್ಮನ್ ಕೊಟ್ಟಿದಾರೋ ನಾನು ಕೊಟ್ಟಿದ್ದೀನಿ, ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಅವ್ರು ರಿಮೂವ್ it remove ಅಂತ ಹೇಳಿದೆ.
ಹ್ಮ್ ಹ್ಮ್
ಈಗ ಒಂದು ವರ್ಷದ ರಿಪೋರ್ಟ್ ತಗೊಂಡು ಒಂದು.
ಹ್ಮ್
ಈಗ ಮೊನ್ನೆ ಎವ್ರಿ ಇಯರ್ ನಾವು ರೆನ್ಯೂವಲ್ ಮಾಡುವಾಗ ನೋಟಿಫಿಕೇಶನ್ ಮಾಡ್ತೀವಿ. ನೋಟಿಫಿಕೇಶನ್ ನಲ್ಲಿ ಮಾಡಿದಾಗ ಯಾರು ಕ್ಯಾಂಡಿಡೇಟ್ ಅಪ್ಲೈ ಮಾಡಿಲ್ಲ ಅವ್ರಿಗೆ ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಈ ಈ Praveen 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 ಮಾತಾಡ್ತಾರೆ ಸರ್ ನಿಮ್ ಜೊತೆ.
So this a procedure I did it. I have not done any wrong on what I.
ಎಸ್
ಮಾತಾಡಿ ಸರ್.
ಸರ್ ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಪ್ರವೀಣ್.
ನೀವೊಂದು ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಸೂಚನೆ ಹೊರಡಿಸ್ತೀರಾ, ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಉತ್ತೀರ್ಣತೆ ಅಂತ ಕೇಳ್ತೀರಾ ವಿದ್ಯಾರ್ಹತೆ.
ಹ್ಮ್ ಹ್ಮ್
ಈ ವಿದ್ಯಾರ್ಹತೆ ಅವತ್ತಿತ್ತಾ ತಾಂತ್ರಿಕ ಸಹಾಯಕ ಆಗೋದಕ್ಕೆ?
ಸರ್ ರಿಸಲ್ಟ್ ಬರಕಂತ ಮುಂಚೆ ಕೊಟ್ಟಿದ್ವಿ, ಆಮೇಲೆ ರಿಸಲ್ಟ್ ಬಂದಿಲ್ಲ ಅಂದ್ರೆ ಹ್ಮ್
ಅದೇ ಸರ್, ಅದನ್ನೇ ನಾನು ಕೇಳ್ತಾ ಇರೋದು ಸರ್, ಅದನ್ನೇ ನಾನು ಅದೇ ಅದೇ ಪ್ರಶ್ನೆ ಸರ್ ನಾನು ಕೇಳ್ತಾ ಇರೋದು.
ಅದೇ ಅದೇ ಪ್ರಶ್ನೆ ಸರ್, ಈಗ ರಿಸಲ್ಟ್ ಬರಕ್ಕಿಂತ ಮುಂಚೆ ಯಾಕೆ ಕೊಟ್ಟಿದ್
ಹ್ಮ್ ಹ್ಮ್ ಹ್ಮ್
ಯಾಕೆ ಕೊಟ್ರಿ?
ಯಾಕೆ ಅಂದ್ರೆ ನಿಮ್ ಗಮನಕ್ಕೆ ಬರ್ದಲೇ ಇರ್ಬೋದು ಸರ್,
ಅದೇ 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 ಅದು ನಾನು
ನಿಮ್ಮ ಗಮನಕ್ಕೆ ಬರ್ದಲೆ ಒಂದು
ಬರ್ದಲೆ.
ಹೇಳಿದಲ್ಲ ಹೇಳಿಲ್ಲ ನೀವು ಕರೆಕ್ಟ್, ನೀವ್ ಹೇಳ್ದಲ್ಲ
ಸಿಗ್ನೇಚರ್ಗೆ ಎಷ್ಟು? ಓಕೆ
ಹ್ಮ್ ಹ್ಮ್
ನೀವ್ ಹೇಳಿದಲ್ಲ ನಾನು ಅದೇ ಅವ್ರು ಏನ್ ಮಾಡಿದಾರೆ, ಅವ್ರು ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ಕೊಟ್ಟು ಪ್ರಾಸೆಸ್ ಆಗ್ತಾ ರಿಸಲ್ಟ್ ಬರ್ತಾ ಅನ್ಕೊಂಡು ಮಾಡಿದ್ದಾರೆ.
ಹ್ಮ್
ನಾನು ಇಮಿಡಿಯೇಟ್ ಇಮಿಡಿಯೇಟ್ ಕೊಟ್ಬಿಟ್ಟೆ. Fastness I did it with good intention.
sir ಒಂದು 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 ತಮ್ಮಲ್ಲಿ ಮನವಿ ಸರ್, ಇಡೀ ವಿಶ್ವವಿದ್ಯಾಲಯ, ನಾನು ಪ್ರವೀಣ್ ಬಗ್ಗೆನೂ ಹೇಳ್ತೀನಿ ಸರ್, ಅಮೋಘ್ ಟಿವಿಗೆ ಕಳಿಸ್ತಾ ಇರೋ ಬರ್ತಾ ಇರುವಂತ ವಿದ್ಯಾರ್ಥಿಗಳು ನಿಮ್ಮಲ್ಲಿ ನಿಮ್ಮ ಗರಡಿಯಲ್ಲಿ ಬೆಳೆದು ಬಂದಂತವ್ರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ಪತ್ರಿಕೋದ್ಯಮದಲ್ಲಿ.
Yes sir, yes yes hmm yes yes thank you thank you sir, thank you thank you thank you sir, thank you very much sir.
ನಾನು ಅದಕ್ಕೆ ಎದೆ ತೊಟ್ಕೊಂಡು ಹೇಳ್ತಿದ್ದೀನಿ, ಹೆಮ್ಮೆ ವಿಚಾರ ಸರ್ ಅದು ವಿಶ್ವವಿದ್ಯಾಲಯಕ್ಕೆ. ಅವನು ಅಷ್ಟೇನೆ ಯಾವುದೇ ಇದಕ್ಕೂ ಮಣಿದಲೆ ಇವತ್ತು ಇಲ್ಲ ಇದನ್ನ ಪ್ರಶ್ನೆ ಮಾಡ್ಬೇಕು ಅಂತ ಕೂತಿದ್ದಾರೆ.
Yes sir, yes yes yes.
ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ. ಕೂಲಂಕುಷವಾಗಿ ತನಿಖೆ ಮಾಡಿ ನೀವು ಆ ಆದೇಶವನ್ನ ರದ್ದು ಮಾಡೋದಕ್ಕೆ ನೀವು ದಯಮಾಡಿ ಅದಕ್ಕೆ ಇದ್ ಮಾಡ್ಬೇಕು ಸರ್.
ತುಂಬ ತುಂಬ
ತನಿಖೆ ಮಾಡಿ ಸರ್, ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಸರ್.
ಸರ್. ಈಗ ಅಲ್ಲಲ್ಲ ಒಂದ್ ನಿಮಿಷ ಅಂದ್ರೆ ಕರೆಕ್ಟ್ ಸರ್.
ಎಸ್ ಎಸ್
ಈಗ ತನಿಖೆ ಅಂದ್ರೆ ಈಗ ಗೊತ್ತಾಯ್ತು, ನೀವು ಹೇಳಿದ ಪ್ರಕಾರ ಗೊತ್ತಾಯ್ತು. ಏನ್ ರಿಸಲ್ಟ್ ಬರ್ಕೊಂಡ್ ಮುಂಚೆನೆ ನಾವು ಆರ್ಡರ್ ಕೊಟ್ಟಿದ್ದೆ ಅಷ್ಟಲ್ಲ, ಅದು is mistake ಇದು not Hello sir, Praveen
Yes yes yes.
Sir sir ಹೇಳಿ.
ಪ್ರವೀಣ್ ಅದೇ ಅಲ್ಲ ನೀವು ಹೇಳಿದ್ದು, ರಿಸಲ್ಟ್ ಬರೋಕೊಂದು ಮುಂಚೆ ಆರ್ಡರ್ ಕೊಟ್ಟಿದ್ರಿ ಆಯ್ತಾ?
ಹಾ ಹೌದು. ಹ್ಮ್ ಹ್ಮ್
ಓಕೆ, ಅದು ಏನಂತ ನಾನು ಹೇಳಿದ್ನಲ್ಲ, ಅದು ಕ್ಯಾಂಡಿಡೇಟ್ ರೆಕಮೆಂಡ್ ಮಾಡ್ಕೊಳ್ಳಿ, ನಾನು ಇಮ್ಮಿಡಿಯೇಟ್ಲಿ ಟೆಂಪರರಿ ಕೊಟ್ಬಿಟ್ಟಿದ್ದೀನಿ
ಹ್ಮ್ ಸರ್ ಸರ್ ಅವ್ರು ಯಾರನ್ನು ಸೂಚಿಸ್ತಾರೋ ಅವ್ರನ್ನ ಕೊಟ್ಬಿಡ್ತೀರಾ ಸರ್? ಹಾಗಾದ್ರೆ ನೀವು ಮೌಲ್ಯಮಾಪನ ಮಾಡಲ್ವಾ ಸರ್?
ಸರ್. ಈ ಟೆಂಪರರಿ ಸರ್, ಈಗ ಟೆಂಪರರಿಗೆ ಏನು ಬೇಕಿಲ್ಲ. ಯಾಕಂದ್ರೆ for example M B A department ಅಲ್ಲಿ ನಾವು ಲೆಕ್ಚರರ್ಸ್ ಕೇಳ್ತಾ ಇದ್ದೀವಿ, ಯಾರು ಬರ್ತಾ ಇಲ್ಲ.
ಹ್ಮ್
ಯಾರು ನೋಟಿಫಿಕೇಶನ್ ಆದ್ರೆ ಹತ್ತು ಜನ ಬೇಕಾದ್ರೆ ಇಬ್ಬರು ಜನ ಬರ್ತಿದ್ದಾರೆ.
ಅಂದ್ರೆ ಇಲ್ಲಿ ಸಿಂಡಿಕೇಟ್ ನಿರ್ಣಯವನ್ನು ಕೂಡ
ಸೊ
ನಿರ್ಣಯನು ಕೂಡ ಕಾಯ್ದಿರಿಸ್ಬಿಟ್ಟಿದ್ದೀರಾ
ಕಾಯ್ದಿರಿಸಿ ಇದು ಮಾಡಿದ್ರಿ ಅಂತ
ಸರ್, ಈಗ ಒಂದು ಹೇಳ್ತೀನಿ, ನಾನು ಓವರ್ ರೂಲ್ ಆಗಿ ಆಗ್ಲಿ ನಾನು ಅವ್ರ ಫೇವರೇಜ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಆನ್ಲೈನ್ ಅಲ್ಲಿ ಇದ್ದೀನಿ, ನಾನು ಹೇಳ್ತೇನೆ, ಖಂಡಿತವಾಗಿ ಹೇಳ್ತೀನಿ. ನನಗೆ ಡಿಪಾರ್ಟ್ಮೆಂಟ್ ಸ್ಟ್ರೆಂತ್ ಆಗ್ಬೇಕು ಒಂದು, ಅವ್ರಿಗೆ ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ. ಒಂದು ಗೆಸ್ಟ್ ಲೆಕ್ಚರ್ ಸ್ಯಾಲ್ರಿ ಕೊಟ್ಟು ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ, if the performance ಚೆನ್ನಾಗಿದ್ದು ರಿಪೋರ್ಟ್ ಕೊಟ್ರೆ ನಾವು ಕಂಟಿನ್ಯೂ ಮಾಡ್ತಿಲ್ಲ ಅಂತ ಇಲ್ಲ ಅಂತ ಹೇಳ್ತು ಕೊಟ್ಟಿದ್ವಿ.
ಸರ್. ತಾತ್ಕಾಲಿಕ ನೇಮಕಾತಿ ಗೆಸ್ಟ್ ಫ್ಯಾಕಲ್ಟಿಗೆ ಕೊಡುವಂತ ವೇತನ ಕೊಡೋ ಸಾಧ್ಯತೆಗಳು ವಿಶ್ವವಿದ್ಯಾನಿಲಯದಲ್ಲಿ ಇದಾವ.
ಎಸ್ ಎಸ್
ಇಪ್ಪತ್ತೆಂಟು ಸಾವಿರ ವೇತನ ನಿಗದಿ ಮಾಡ್ತೀರಾ ಅಂತಂದ್ರೆ
ಸರ್, ಇದು ಮಾಡ್ತೀವಿ ಸರ್. ಈಗ ಸಿ ವೇತನ ಅಂದ್ರೆ ಈಗ ಆಲ್ರೆಡಿ ಗೆಸ್ಟ್ ಲೆಕ್ಚರ್ ಸ್ಯಾಲ್ರಿ ಇದೆ, ಗೆಸ್ಟ್ ಲೆಕ್ಚರ್ ಸ್ಯಾಲ್ರಿ ಅವ್ರಿಗೆ ನಿಮ್ಮ ಮಾಡಿದ್ವಿ.
ಹಾ ನಿಮ್ಮ ಟೆಕ್ನಿ ಟೆಕ್ನಿಕಲ್ ಅಸಿಸ್ಟೆಂಟ್ ಎಷ್ಟು ಜನ ಇದ್ದಾರೆ ಸರ್?
ಯಾಕಂದ್ರೆ
ಅವ್ರಿಗೆ ಏನ್ ವೇತನ ಕೊಡ್ತೀರಾ ಬೇರೆ ವಿಭಾಗ ಬಿಟ್ಟು?
ಸರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತಿಲ್ಲ, ಒಂದು ಡಿಪಾರ್ಟ್ಮೆಂಟ್ಗೆ ಅವರ ಕ್ವಾಲಿಫಿಕೇಶನ್ಸ್ ಮತ್ತೆ ಪರ್ಫಾರ್ಮೆನ್ಸ್ ಬೇರೆ ಬೇರೆ ಇರ್ತವೆ.
ಹ್ಮ್
ನಮ್ಮ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಟೆಕ್ನಾಲಜಿ ಬೇರೆ ಇರ್ತದೆ, ಅವರ ಪರ್ಫಾರ್ಮೆನ್ಸ್ ಮೇಲೆ ರಿಕ್ವೈರ್ಮೆಂಟ್ ಮೇಲೆ ಮಾಡ್ತೀವಿ.
ಹ್ಮ್ ಸರ್ ಪರ್ಫಾರ್ಮೆನ್ಸ್ ಕೆಲಸ ಕೊಟ್ಟು ನೋಡೋದು ಬೇರೆ, ಕೆಲಸ ಕೊಡೋದಕ್ಕೂ ಮುಂಚೆ ಪರ್ಫಾರ್ಮೆನ್ಸ್ ಏನು ಅಂತಕ್ಕಂಥದ್ದು ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಇದೆಯಾ, ಯಾವ್ದಾದ್ರು ಒಂದು ಪದವಿ ಪ್ರಮಾಣ ಪತ್ರ ಇದೆಯಾ, ಇದ್
ಕರೆಕ್ಟೇ ಕರೆಕ್ಟೇ ಸಿ ಸಿ ಪರ್ಫಾರ್ಮೆನ್ಸ್ ಮತ್ತೆ requirement requirement C requirement
ಸರ್. ಹೌದು ಹೌದು ಸರ್, ಇದು ಒಂದು ಪ್ರಶ್ನೆ ಕಾಡ್ತಾ ಇದೆ ಸರ್.
ಯಾವ್ದ್ರಲ್ಲೂ ಇಲ್ದಲೆ
yes yes yes
sir ಪದವಿ ಪೂರ್ಣ ಆಗ್ದಲೆ, ರಿಸಲ್ಟ್ ಬರ್ದಲೆ ಆ ಪದವಿನ ಉನ್ ಅದು ಸ್ನಾತಕೋತ್ತರ ಪದವಿ ತಗೊಂಡಿರೋದು ಅದನ್ನ ಕಷ್ಟ ಪಡ್ತಾರಲ್ಲ ಸರ್.
yes sir, ಅದೇ ಅದೇ ಕರೆಕ್ಟ್, ನಾನು ಒಪ್ಪಂತೀನಿ ನಾನು ಒಪ್ಪಂತೀನಿ. You are right, your question is right.
ನೋಡಿ ಸರ್, ಅಲ್ಲಿ ಎಷ್ಟು ಜನ ಅರ್ಜಿ ಹಾಕಿ ಅರ್ಜಿ ಹಾಕಿದ್ದಾರೆ, ಎಷ್ಟು ಜನ ಅರ್ಜಿ ಹಾಕಿದ್ದಾರೆ, ಬಹಳ ಅವರೆಲ್ಲ ನೊಂದ್ಕೊಂಡಿದ್ದಾರೆ.
Hmm
ಪ್ರವೀಣ್ ಕುಮಾರ್ ಅರ್ಜಿ ಹಾಕಿದ್ದಾನೆ, ಓಕೆ ನಾವು ಒಪ್ಕೊಳ್ತೀವಿ. ಅದ್ ಅದನ್ ಬಿಟ್ಟು ಕೂಡ ಈ ಪ್ರವೀಣ್ ಕುಮಾರ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ನಾವು ಮಾಡ್ತೀವಿ, ಓಕೆ.
hmm hmm ಇಲ್ಲ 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 ಪಾಪ, ಆ ಪ್ರವೀಣು ಹೇಳಿದ್ ಪಾಪ ಅವರು ನನ್ ಕೂಡ ಅಂತ ಕೇಳಿಲ್ಲ ಪಾಪ ಅವರು ನನಗೆ ಒಂದೇ ಕ್ವಶನ್ ಕೇಳಿದ್ರು, ರಿಸಲ್ಟ್ ಬರೋಕಂದ್ರೆ ಮುಂಚೆ ಆರ್ಡರ್ ಕೊಟ್ಟಿರಿ ಅಲ್ವಾ, ಅದೊಂದೇ.
ಅಲ್ಲಿ ಮಿಕ್ಕವರು ವಿದ್ಯಾರ್ಥಿಗಳು ಏನಾಗ್ಬೇಕು ಸರ್? ಹಾ ಹಾ ಹ್ಮ್ ಹೌದು,
ಅದು ನಾನು ವಿಚಾರಿಸ್ತೀನಿ, ಯಾಕಂದ್ರೆ ನನ್ಗೆ ಗೊತ್ತು ಹೇಳು, ನಾ ಕ್ಲಿಯರ್ ಆಗಿ ಹೇಳ್ತಾ ನಿಮ್ಗೆ.
ಖಂಡಿತ ಸರ್.
ಯಾಕೆ ಖಂಡಿತ ನಾನು ಒಪ್ಪಂತೀನಿ, ನಿಮ್ concern I appreciate.
Sir. ಮತ್ತೆ ಇಲ್ಲಿ ಆದೇಶದಲ್ಲಿ ಮತ್ತೆ ಕೇಳಿದೀರಾ ಆಕ್ಷೇಪಣೀಯ ಕೌಶಲಗಳು ಅಂತ ಹೇಳ್ಬಿಟ್ಟು, ಇದ್ರಲ್ಲಿ ಯಾವ್ದ್ರಲ್ಲೂ ಸರ್ಟಿಫಿಕೇಟ್ ಕೇಳಿಲ್ವಲ್ಲ ಸರ್ ನೀವು?
Thank you. Hmm hmm ಏನದು?
ವಾಕಿನ್ ಇಂಟರ್ವ್ಯೂಗೆ ನೀವು ಆದೇಶ ಕೊಡ್ತೀರಲ್ಲ ಇಪ್ಪತ್ತೆಂಟಕ್ಕೆ, ಇಪ್ಪತ್ತೆಂಟು ಕೊಟ್ಟು ಎರಡನೇ ತಾರೀಕೆ ಮಾಡ್ಬಿಡ್ತೀರಾ ಒಂದೇ ವಾರದಲ್ಲಿ.
ಹ್ಮ್ ಮೊನ್ನೆನಾ ರೀಸ್ ಫಸ್ಟ್?
ಹಾ ಅದೇ ಅದೇ ಮೂರೇ ದಿನದಲ್ಲಿ ವಾಕಿನ್ ಇಂಟರ್ವ್ಯೂ ಮಾಡ್ಬಿಟ್ಟು ಮುಗಿಸ್ತಾರೆ ಅಂದ್ರೆ ಜನಕ್ಕೆ ಎಷ್ಟು ಬೇಗ ರೀಚ್ ಆಗುತ್ತೆ ಇದು.
ಹಾ
ಈಗ ಯಾವ್ದೊಂದು ವಿಶ್ವವಿದ್ಯಾನಿಲಯದ ಒಂದು ಅಧಿಸೂಚನೆ ಹೊರಡುತ್ತೆ ಅಂದ್ರೆ ಅದಕ್ಕೆ ಇಷ್ಟು ದಿನ ನಿಗದಿ ಅಂತ ಇಲ್ವಾ?
ಹಾ
ನಾನ್ ಕೇಳ್ತಾ ಇರೋದು. ಮತ್ತೆ ಇಲ್ಲಿ ಇಲ್ಲ ಇಲ್ಲಿ ಕೊಟ್ಟಿದ್ದೀರಲ್ಲ ಕೌಶಲಗಳು, ಇದ್ರಲ್ಲಿ ಯಾವ್ದ್ರಲ್ಲೂ ಸರ್ಟಿಫಿಕೇಟ್ ನ ಕೇಳಿಲ್ವಲ್ಲ ಸರ್ ನೀವು?
ಸಿ ಹ್ಮ್ ಹ್ಮ್
ಫೋಟೋಶಾಪ್ ಸರ್ಟಿಫಿಕೇಟ್ ಬೇಕು, ಮತ್ತೆ ವಿಡಿಯೋ ಎಡಿಟಿಂಗ್ ಸರ್ಟಿಫಿಕೇಟ್ ಬೇಕು, ಇದು ಯಾವ್ದು ಕೇಳಿಲ್ಲ ನೀವು.
ಏನ್ ಕೌಶಲ್ಯಗಳು ಯಾವುದು?
ಬರೀ ಸುಮ್ನೆ ಸಾಫ್ಟ್ವೇರ್ ಗಳಲ್ಲಿ ಪರಿಣಿತಿ ಹೊಂದಿರಬೇಕು, ಕೌಶಲ್ಯ ಹೊಂದಿರಬೇಕು, ಸಂವಹನ ಕೌಶಲ್ಯ ಹೊಂದಿರಬೇಕು, ಇದು ಎಲ್ಲರಿಗೂ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಇದು ನಿಮ್ ಗಮನಕ್ಕೆ ತರ್ತೀನಿ, ಇದು ಎಲ್ಲರ ಗಮ ಎಲ್ಲರಿಗೂ ಬರುತ್ತೆ.
ಓಕೆ ಓಕೆ
ಸ್ನಾತಕೋತ್ತರ ಪತ್ರಿಕೋದ್ಯಮ ಮಾಡಿದಂತವ್ರು ಮಾತ್ರವಲ್ಲ, ಸ್ನಾತಕೋತ್ತರ ಮುಗಿಸ್ತವ್ರು ಎಲ್ರಿಗೂ ಬರುತ್ತೆ.
ಓಕೆ ಓಕೆ
ಆಗಿದ್ದಾಗ ಒಂದು ವಿಶ್ವವಿದ್ಯಾನಿಲಯ ಈ ತರದ ಎಡವಟ್ಟು ಯಾಕೆ ಮಾಡ್ತು?
ಹ್ಮ್
ನೆಕ್ಸ್ಟ್ ಇದೇ ಅಧಿಸೂಚನೆಯಲ್ಲಿ ಎಷ್ಟು ಹುದ್ದೆ ಅಂತ ನೀವು ಹೇಳೇ ಇಲ್ಲ, ಯಾಕೆ ಹೇಳಿಲ್ಲ?
ಹ್ಮ್
ಎಷ್ಟು ಜನ ಬಂದ್ರು ಕೊಡ್ತಿದ್ರಾ ಹಾಗಾದ್ರೆ?
ಅದೇ ಇರುವ ಒಂದೇ ಒಂದೇ ಪೋಸ್ಟ್.
ಅದೇ ಸರ್, ಅದನ್ನೇ ನೀವು ಇದ್ರಲ್ಲಿ ಅಧಿಸೂಚನೆಯಲ್ಲಿ ಮೆನ್ಷನ್ ಮಾಡಿಲ್ವಲ್ಲ ಸರ್, ಯಾಕೆ ಆ ತರ?
ಹ್ಮ್ ಒಂದೇ ಪೋಸ್ಟ್ ಅಂತ ಹೇಳಲ್ಲ, ಬರ್ಲಿ ಇಂಟರ್ವ್ಯೂ ಬರ್ಲಿ, ಯಾರು ಬಂದಿಲ್ಲಲ್ಲ sir.
ಹಾ ಅಲ್ಲ ಸರ್, ನಾನು ಅದನ್ನೆಲ್ಲ ಹೇಳ್ತಾ ಇರೋದು.
Hmm hmm
ಈಗ ಅತಿಥಿ ಉಪನ್ಯಾಸಕ ಹುದ್ದೆಗೆ ನೇಮಕಾತಿ ಬಗ್ಗೆ ನೀವು ಅಧಿಸೂಚನೆ ಹೊರಡಿಸಿದ್ರಲ್ವಾ, ಇಲ್ಲಿ ನೀವು ಎಷ್ಟು ಹುದ್ದೆಗಳು ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗಕ್ಕೆ ನಾಲ್ಕು ಹುದ್ದೆಗಳು ಅಂತ ಹೇಳಿದಿರಿ, ಇದ್ರಲ್ಲಿ ಹೇಳಿಲ್ವಲ್ಲ ಎಷ್ಟು ಹುದ್ದೆಗಳು ಅಂತ ಹೇಳ್ಬಿಟ್ಟು, ಇದು ಯಾಕೆ ಎಡವಟ್ ಮಾಡಿದ್ರಿ?
hmm ಓಕೆ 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 ಓಕೆ
ನಾನು ಅದೇ ಕೇಳ್ತಾ ಇರೋದು sir, ಇದಕ್ಕೆ ಉತ್ತರ ಕೊಡಿ ಸರ್.
okay okay ಅದು ಗೊತ್ತಿಲ್ಲ, ನಂಬರ್ ಏನೋ ಗೊತ್ತಿಲ್ಲ ನನಗೆ, ನಂಬರ್ ಹಾಕಿದ್ರೆ ಗೊತ್ತಿಲ್ಲ.
ಅಲ್ಲ ಸರ್, ಏನ್ ಸರ್ ಎಲ್ಲ ಗೊತ್ತಿಲ್ಲ ಅಂತೀರಾ?
ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪ್ರವೀಣ್ ಪ್ರವೀಣ್ ಗೊತ್ತಿಲ್ಲ.
ಹೇಳಿ ಸರ್, ಹೇಳಿ ಸರ್.
ಸಿ ಸಿ ಎಷ್ಟೇ ಇರ್ಲಿ, ಎರಡು ಇರ್ಲಿ, ಮೂರು ಇರ್ಲಿ, ಕ್ಯಾಂಡಿಡೇಟ್ಸ್ ಬಂದಿರಲ್ಲ ಸರ್. ಈಗ ನಿಮ್ಗೆ ಇಂಟರ್ವ್ಯೂ ಯಾರು ಬಂದಿರಲ್ಲ ಸರ್ ಅಪ್ಲೈ ಮಾಡಿ.
ಅದನ್ನ ಪತ್ರಿಕೆಗಳಿಗೆ ಹಾಕ್ಸಿದ್ರೆ ಬರ್ತಿದ್ರು.
ಈಗ for example why can't you apply?
ಇಪ್ಪತ್ತೆಂಟು
ನೀವು ಯಾಕೆ ಅಪ್ಲೈ ಮಾಡಿಲ್ಲ ಹೇಳಿ? ನೀವು ಈಗ ನೀವು ಅಪ್ಲೈ.
ಅಲ್ಲ, ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ನೀವು ಅಧಿಸೂಚನೆ ಹೊರಡಿಸ್ಬಿಟ್ಟು ಎರಡನೇ ತಾರೀಕು ನೀವು ವಾಕಿನ್ ಇಂಟರ್ವ್ಯೂ ಕರೆದ್ರೆ ಯಾರ್ ಯಾರಿಗ್ ತಾನೇ ಗೊತ್ತಾಗುತ್ತೆ ಕನಿಷ್ಠ.
ಹ್ಮ್ ಸರ್ ವಾಕ್ ಇನ್ ಇಂಟರ್ವ್ಯೂ ನೋಡ್ಬೇಕು ನೋಡ್ಬೇಕು ಸರ್. ಈಗ ವಾಕ್ ಇನ್ ಇಂಟರ್ವ್ಯೂ ಅಂದ್ರೆ ಎನಿ ಟೈಮ್ can ಬರ್ಬೋದು, ಬೆಳಗ್ಗೆ ಮಾಡಿ ನಾಳೆ ಕರೀತಾರೆ.
ಹ್ಮ್ Hmm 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 hmm
That all depends upon the timings. Please, thank you sir, thank you, thank you, thank you very much.
Yes yes sir, Amoggh T V ಜೊತೆ ಮಾತನಾಡೋದಕ್ಕೆ ಧನ್ಯವಾದ. Yes sir, yes sir, yes sir.
Right sir, thank you.
Actually ಇದೆಲ್ಲ ಏನು ಹೊರಳ್ಕೊಳ್ಳುವಂತ ಒಂದು ಟೆಕ್ನಿಕ್.
Hmm ಹ್ಮ್
ಒಂದು ಅಧಿಸೂಚನೆ ಅಂತ ಹೊರಡಿಸಿದ್ರೆ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಅದಕ್ಕೊಂದು ಕ್ರಮ ಇರುತ್ತೆ.
ಹ್ಮ್
ಇಷ್ಟು ಇಷ್ಟು ಹುದ್ದೆಗಳು ನಾವಿಲ್ಲಿ ನೋಡ್ಬೋದು, ನಾನು ಆರ್ ಟಿ ಐಲಿ ಹಾಕ್ಬಿಟ್ಟೆ ತಗೊಂಡಿರೋದು, ಸುಮ್ನೆ ಏನ್ ಹೇಳ್ತಾ ಇಲ್ಲ.
ಹ್ಮ್
ಇಷ್ಟು ಹುದ್ದೆಗಳಿದಾವೆ, ಇಷ್ಟು ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು, ಇಷ್ಟು ಇಂಥ ದಿನ ಬರ್ಬೋದು ಅಂತ ಇರುತ್ತೆ.
ಹ್ಮ್
ಆದ್ರೆ ಈ ಒಂದು ತಾತ್ಕಾಲಿಕ ನೇಮಕಾತಿಗೆ ಎಷ್ಟು ಹುದ್ದೆ ಅಂತ ಹಾಕಿಲ್ಲ, ಯಾವ್ದು ಸರ್ಟಿಫಿಕೇಟ್ ರಿಕ್ವೈರ್ ಇಲ್ಲ.
ಹ್ಮ್
ಈ ಗೆಸ್ಟ್ ಫ್ಯಾಕಲ್ಟಿಗಳಿಗೆ ಏನಂತ ಕೇಳ್ತಾರೆ, ನೆಟ್ಟು ಸ್ಲೆಟ್ಟು ಅನುಭವ ಇವೆಲ್ಲ ಬೇಕು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನ್ ಕೇಳೋರೆ, ಯಾವ ಸರ್ಟಿಫಿಕೇಟ್ ಕೇಳಿಲ್ಲ.
ಹ್ಮ್
ಸಣ್ಣ ಮಕ್ಳು ಬಂದೋದ್ರು ತಗೋತಾರೆ ಇವ್ರು, ಅಂತ ಪರಿಸ್ಥಿತಿ ಆಗೈತೆ.
ಹ್ಮ್ ಅಂದ್ರೆ ಸ್ವಜನ ಪಕ್ಷಪಾತ ಆಗಿದೆ ಅಂತ ಇಲ್ಲಿ.
ಸ್ವಜನ ಪಕ್ಷಪಾತ ಅಂತ ಹೇಳೋದಕ್ ಬರಲ್ಲ, ಆದ್ರೆ ಯಾವ ವ್ಯಕ್ತಿ ನನ್ನ ಫೇವರ್ ಆಗಿದ್ದಾನೆ ಅನ್ನೋ ಕಾರಣಕ್ಕೆ ಮಾಡ್ಬಿಟ್ರೆ ಉಳಿದವ್ರ ಗತಿ ಏನು?
ಹ್ಮ್ ಹ್ಮ್ ಹ್ಮ್
ಆ ಆ ವಿಭಾಗದಲ್ಲಿ ಒಂಬತ್
ಅಂದ್ರೆ ಕುಲಪತಿ ಅವರು ಹೇಳ್ದ ಹಾಗೆ ನನಗೆ ಅದಕ್ಕೂ ಸಂಬಂಧ ಇಲ್ಲ, ಅದು ಅವ್ರ ಎಚ್ ಓ ಡಿ ಮೇಲೆ ಹಾಕ್ತಿದ್ದಾರೆ.
ಹ್ಮ್ ಯಾಕ್ ಒಬ್ಬ ಕುಲಪತಿಗಳಿಗೆ ಅದು ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ವಿಶ್ವವಿದ್ಯಾನಿಲಯ ಎಚ್ ಓ ಡಿಗಳ ಕೈಯಲ್ಲಿದ್ಯಾ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳೇ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಕುಲಪತಿ ಆದವ್ರಿಗೆ ಒಂದು ಗೌರವಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಇವ್ರಿಗೆ ಯಾವುದೇ ರೀತಿಯ ಒಂದು ಆಡಳಿತಾತ್ಮಕ ಗೊತ್ತಿಲ್ಲ, ಚಟುವಟಿಕೆಗಳು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಮತ್ತೆ ಇನ್ನೇನ್ ಗೊತ್ತಾಗುತ್ತೆ ಸರ್ ನಿಮ್ಗೆ?
ಹ್ಮ್ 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 ಹ್ಮ್
ಯಾರೇನ್ ಹೇಳಿದ್ರು ಕೇಳ್ಬಿಡ್ತೀರಾ? ಗೆಸ್ಟ್ ಫ್ಯಾಕಲ್ಟಿಗಳ ನೇಮಕ ಸರ್ ಇಲ್ಲ ನಮ್ಗೆ ಇನ್ನೂ ಇನ್ನೂ ಜಾಸ್ತಿ ಜನ ಬೇಕು ಅಂತ ಕೇಳಿ ನೇಮಕಾತಿ ಮಾಡ್ಕೋತೀರಾ?
ಒಟ್ಟಾರೆ ಇಲ್ಲಿ ಆಗ್ಬೇಕಾಗಿದ್ದೇನು ಅಂತ ಈಗ ಸರಿ ಆಗ್ಬೇಕು ಅಂತ.
ಹ್ಮ್ ಹ್ಮ್ ಸರಿ ಆಗ್ಬೇಕಾಗಿರೋದೇನು ಅಂತಂದ್ರೆ ಕುಲಪತಿಗಳು ಕೂಲಂಕುಷವಾಗಿ ಇದರ ಬಗ್ಗೆ ತನಿಖೆ ಮಾಡಿಸ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಸಿಬ್ಬಂದಿ ಪದ್ಮನಾಭ ಸರ್ ಏನೋ ಹೇಳ್ತಾರೆ ನಮ್ಗೆ ಇವನೇ ಬೇಕು ಅಂತ ಹೇಳ್ಬಿಟ್ಟು, ಕುಲಪತಿಗಳಿಗೆ ಆ ಎಲ್ಲಿತ್ತು ಇಪ್ಪತ್ತೆಂಟು ಸಾವಿರ ವಿಶ್ವವಿದ್ಯಾನಿಲಯದ ನಿಧಿಯಿಂದ ಕೊಡ್ತೀವಿ ಅಂತಂದ್ರೆ ಈಗ ನಮ್ಗೆ ಕೊಡ್ಲಿ ಇಪ್ಪತ್ತೆಂಟು ಸಾವಿರ, ಬೇಡ ನನ್ಗೆ ಹನ್ನೆರಡು ಸಾವಿರ ಕೊಡ್ಲಿ, ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಕೂಡ ಅಷ್ಟು ಕಡಿಮೆ ಸಂಬಳ ಆ ಏಕಾಏಕಿ ಕೊಡೋದಕ್ಕೆ ಸಾಧ್ಯವಿಲ್ಲ ಅಲ್ವಾ?
ಹ್ಮ್
ಹಾಗಾಗಿ ಈಗ ಕೊಡ್ತಿದಾರಲ್ವಾ, ಇದಕ್ಕೆ ಏನಿದೆ ನಿಮ್ಮ ಹತ್ರ ಪ್ರೂಫು?
ಹ್ಮ್
ಯಾವ ನಿಧಿಯಿಂದ ಕೊಡ್ತಿದ್ದೀರಾ?
ಹ್ಮ್
ಈ ಕೊಡೋದಕ್ಕೆ ನಿಮ್ಮ ಹತ್ರ ಇರುವಂತ ದಾಖಲಾತಿಗಳೇನು?
ಹ್ಮ್
ಯಾರು ಯಾರು ಹೇಳ್ ಈ ಬೇರೆ ಎಚ್ ಡಿಗಳು ಹೇಳ್ಬಿಡ್ತಾರೆ, ನನಗೆ ಆ ಸ್ನೇಹ ಅವರು ನನ್ನ ಕ್ಲಾಸ್ಮೇಟ್ ಸರ್, ಅವ್ನ ಫೇವರು, ಅವನಿಗೆ ಕೊಟ್ಬಿಡಿ ಇನ್ನೊಂದು ಹುದ್ದೆನ ಅಂತ. ಕೊಡೋಕ್ ಸಾಧ್ಯನಾ?
ಹ್ಮ್
ಅವ್ರಿಗೆ ನೆಟ್ ಆಗಿರ್ಬೇಕು, ಸ್ಲೆಟ್ ಆಗಿರ್ಬೇಕು, ಕೆಸೆಟ್ ಆಗಿರ್ಬೇಕು, ಇದೆಲ್ಲ ಆಗಿರ್ಬೇಕು.
ಅಂದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ಓದಂತ ಮಕ್ಳಿಗೆ ಇಲ್ಲಿ ಅನ್ಯಾಯ ಆಗಿದೆ ವಿದ್ಯಾರ್ಥಿಗಳು.
ಹೌದು ಹೌದು, ಅನ್ಯಾಯ ಆಗ್ತಾ ಇದೆ.
ಹಾ
ಇಲ್ಲೆಲ್ಲ ಒಂದ್ ಸೈಡ್ ಆಗಿ ಇವ್ರು ನೋಡ್ಬಿಟ್ಟು ಇದ್ ಮಾಡಿದ್ದಾರೆ.
ಹ್ಮ್ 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 ಬಹಳ ಗಂಭೀರವಾದಂತ ವಿಚಾರ. ಆ, ನಾವು ಕೂಡ ಆ, ಮೇಲ್ಪಟ್ಟ ಸಚಿವರಿಗಾಗ್ಲಿ, ಗೃಹ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಜಿ ಪರಮೇಶ್ವರ್ ಅವರ ಗಮನಕ್ಕೂ ಕೂಡ ತೆಗೆದುಕೊಂಡು ಬರುವಂತ ಪ್ರಯತ್ನ ನಡೆದಿದೆ. ನಾವು ಹೇಳೋದಿಷ್ಟೇ, ಅಂದ್ರೆ ಯಾರ ಮೇಲೂ ಕೂಡ ವೈಯಕ್ತಿಕ ದ್ವೇಷ ಇಲ್ಲ. ನಮಗೆ ವಿಶ್ವವಿದ್ಯಾಲಯನ ನಾವು ಪದೇ ಪದೇ ಹೇಳ್ತಾ ಇದ್ದೀನಿ, ಗೌರವ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತಾ ಇದ್ವಿ. ಯಾಕೆಂದ್ರೆ ತನ್ನದೇ ಆದಂತ ರೀತಿಯಲ್ಲಿ ಕುಲಪತಿಗಳು ಕೂಡ ಅದನ್ನೆಲ್ಲ ಅವ್ರು ಹೇಳ್ದಂಗೆ ಮಾಡ್ತಾ ಇದ್ದಾರ ಸ್ಟ್ರಕ್ಚರ್ಸ್ ಎಲ್ಲ.
ಮಾಡ್ತಾ ಇದ್ರು ಮಾಡ್ತಿದ್ರು ಮಾಡ್ತಿದ್ರು ಮಾಡ್ತಿದ್ದಾರೆ.
ಹಾ, ಅದು ಅಭಿವೃದ್ಧಿ ಕೆಲಸದಲ್ಲೇ ನಿಂದುವುದಿಲ್ಲ.
ಆದ್ರೆ ವಿದ್ಯಾರ್ಥಿಗಳು ಕಲಿಯೋದಕ್ಕೆ ಇವ್ರಿಗೆ ಅವಕಾಶ ಕೊಟ್ಟಿಲ್ಲ.
ಹಾ
ಆ ವ್ಯಕ್ತಿ ಕೊಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಈಗ ಯಾರು ಅಭಿಷೇಕ್ ಅಂತ ಇದಾನೋ ಅವ್ರು ಹೋಗ್ಬಿಟ್ಟು ಎಲ್ಲಾ ರಿಪೋರ್ಟ್ ಮಾಡ್ಕೊಂಬರೋದು, ಫೋಟೋ ತಗೊಳೋದು ಮಾಡ್ತಾರೆ.
ಹ್ಮ್
ಹಾಗಾದ್ರೆ ವಿದ್ಯಾರ್ಥಿಗಳು ವರದಿ ಮಾಡೋದನ್ನ ಕಲಿಯೋದು ಯಾವಾಗ?
ಹ್ಮ್ ಹ್ಮ್
ವಿದ್ಯಾರ್ಥಿಗಳು ಹೇಳ್ಕೊಡೋದಕ್ಕೆ ಮೂರು ಜನ ಅತಿಥಿ ಉಪನ್ಯಾಸಕರು ಇದ್ದಾರೆ.
ಹೌದು, ನಾನು ಕುಲಪತಿಗಳಿಗೆ ಇಷ್ಟೇ ಮನವಿ ಮಾಡೋದು, ತಾವು ಅಭಿವೃದ್ಧಿ ವಿಚಾರದಲ್ಲಿ ಬಹಳ ವಿಶ್ವವಿದ್ಯಾಲಯನ ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ. ಈ ವಿಚಾರದಲ್ಲೂ ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿ, ದಯಮಾಡಿ ನಿಮಗೆ ಸಾಧ್ಯ ಇದೆ ಆದೇಶ ರದ್ದು ಮಾಡಬೇಕು. ಬಡ ವಿದ್ಯಾರ್ಥಿಗಳಿಗೆ ಯಾರು ಕಷ್ಟಪಟ್ಟು ಮೇಲ್ ಬಂದಿರ್ತಾರೆ ಅವರಿಗೆ ಚಾನ್ಸ್ ಕೊಡಿ. ಈ ರೀತಿಯಾಗಿ ಮುಂದೆ ಆಗೋದ್ ಬೇಡ ಅನ್ನುವಂಥದ್ದು ನಮ್ಮೆಲ್ಲರೂ ಕೂಡ ಆಶಯ ಆಗಿರುವಂತದ್ದು. Thank you Praveen, ಇಲ್ಲಿವರೆಗೂ ಜಾಯ್ನ್ ಆಗಿ ಮಾತನಾಡೋದಕ್ಕೆ.
Thank you sir.
S, ಈ ವಿಚಾರವನ್ನ ಇಲ್ಲಿಗೆ ಬಿಡಲ್ಲ, ಅಲ್ಲಿವರೆಗೂ ಹೋರಾಟ ನಡೆದೇ ನಡೀತೆ. ಯಾಕೆಂದ್ರೆ ಒಂದು ಅಕ್ರಮ ನೇಮಕಾತಿ ನಡೆದಿದೆ ಅಂದ್ರೆ ಅದು ಮತ್ತೆ ಪರಿವರ್ತನೆ ಆಗ್ಬಾರ್ದು, ಅವರಿಗೆ ಶಿಕ್ಷೆ ಆಗ್ಬೇಕು. ಯಾಕೆಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು. ನಾವು ತಪ್ಪು ಮಾಡ್ತೀವೋ ನಮಗೆ ಶಿಕ್ಷೆ ಆಗ್ಬೇಕು, ಬೇರೆಯವ್ರ ತಪ್ಪು ನಾವ್ ಎತ್ತಿಡಿತೀವೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ತಪ್ಪು ಮಾಡ್ದಿಲ್ದಿದ್ದವ್ರಿಗೆ ಯಾವತ್ತೂ ಅನ್ಯಾಯ ಆಗ್ಬಾರ್ದು ಅನ್ನುವಂತ ಒಂದು ಕಳಕಳಿ ಇರುವಂತ ಒಂದು ಈ ಒಂದು ಚರ್ಚಾ ಕಾರ್ಯಕ್ರಮ ಆಗಿತ್ತು. ನಾಳೆ ಆ ಮತ್ತೊಂದು ಕಾರ್ಯಕ್ರಮದ ಮೂಲಕ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.